ಹಲೋ, ನಮಸ್ಕಾರ. ನಾನು ನಿಮ್ಮ Dvg Voice Kariyappa. ಇವತ್ತು ನಾವು ಗಾಂಧೀಜಿ ಬಗ್ಗೆ ಮಾತಾಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಗಾಂಧೀಜಿ ಬರೀ ಸ್ವತಂತ್ರ ಕೊಡಿಸಿದ್ದು ಎಲ್ಲ ಬರೀ ಗಾಂಧಿ ಫ್ಯಾಮಿಲಿ ಅವರೇ ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ಕೊಡಿಸಿದ್ದು ಅಂತ ಮಾತಾಡ್ತಾರಲ್ಲ. 1859ರಲ್ಲಿ ಗಂಗಪ್ಪ ವಾಲ್ಮೀಕಿ ಎಂಬುವರು ಸಹ ಸ್ವತಂತ್ರಕ್ಕೋಸ್ಕರ ಬ್ರಿಟಿಷರ 200 ತಲೆಗಳನ್ನು ಚೆಂಡಾಡಿ ಸ್ವತಂತ್ರಕ್ಕೋಸ್ಕರ ಹೋರಾಡಿದಂಥವ್ರು. ಅದೇ ರೀತಿ ಹಲಗಲಿ ಬೇಡ್ರು ಸಹ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿದವರು. ಇಲ್ಲಿ ಯಾಕೆ ವಾಲ್ಮೀಕಿ ಸಮಾಜದವರಿಗೆ ಬೆಲೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ, ಆ ಸಮಾಜದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಆ ಸಮಾಜವನ್ನ ಬೆಳೆಸಲಿಕ್ಕೆ ಮುಂದುವರೆದಿಲ್ಲ. ಹಾಗಾಗಿ ವಾಲ್ಮೀಕಿ ಸಮಾಜದಲ್ಲಿರ್ತಕ್ಕಂಥ ಈ ಗಂಗಪ್ಪ ವಾಲ್ಮೀಕಿಯವರು ಸಹ ಬೆಳಕಿಗೆ ಬಂದಿಲ್ಲ. ಇಂಥ ಸಾವಿರಾರು ಜನ ಮೊದಲು ಸ್ವತಂತ್ರಕ್ಕೋಸ್ಕರ ಹೋರಾಟ ಕೊಟ್ಟಿರ್ತಕ್ಕಂಥದ್ದು ವಾಲ್ಮೀಕಿ ಸಮಾಜದವರು. 1859 ಸೆಪ್ಟೆಂಬರ್ 18ರಂದು ಇವರನ್ನು ಖಾನಾಪುರ ನಡು ರಸ್ತೆಯಲ್ಲೇ ಗಲ್ಲಿಗೇರಿಸಲಾಯಿತು. ಸ್ವತಂತ್ರಕ್ಕೋಸ್ಕರ ಅಂದೇ ಹೋರಾಟ ಮಾಡಿದಂತ ವಂಶದವರು. ಇವತ್ತು ಕುರುಬ ಸಮುದಾಯದವರು ಎಸ್ಟಿಗೆ ಸೇರ್ಬೇಕು ಅಂತ ಹೇಳಿದ್ರೆ ನಾಯಕರ ಸಮುದಾಯವನ್ನ ದಾಟಿ ಮುಂದೆ ಹೋಗ್ತಾ ಇದ್ದಾರೆ. ಅಂದ್ರೆ ಯಾರಿಗೆ ಜಾಸ್ತಿ ಬೆಲೆ ಇರುತ್ತೆ, ಯಾರಿಗೆ ಜಾಸ್ತಿ ಮರ್ಯಾದೆ ಇರುತ್ತೆ. ಈ ಉದಾಹರಣೆ ಹೇಳ್ಬೇಕು ಅಂತ ಹೇಳಿದ್ರೆ, 10 ಜನ ಬಡವರು ಸತ್ಯ ಬೇಕು, ಸತ್ಯ ಬೇಕು, ಸತ್ಯ ಬೇಕು ಅಂತ ಹೇಳಿದ್ರೆ ಸಿಗೋಲ್ಲ. ಒಬ್ಬ ಶ್ರೀಮಂತ ಬಂದು ಆ 10 ಜನಕ್ಕೂ ಮೋಸ ಮಾಡುವಂತ ಕಾಲದಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂತ ಹೇಳ್ತಾ, ಆ ಗಂಗಪ್ಪ ವಾಲ್ಮೀಕಿ ಅವರಿಗೆ ಏನು ಗಲ್ಲಿಗೇರಿಸಿದ್ರು 1859 ಸೆಪ್ಟೆಂಬರ್ 18ನೇ ತಾರೀಕು, ಅದೆಲ್ಲ ವಾಲ್ಮೀಕಿ ಜನಾಂಗದ ದೌರ್ಭಾಗ್ಯ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಇನ್ನು ಮುಂದಾದ್ರೂ ಎಚ್ಚೆತ್ಕೊಳ್ಳಿ, ಸಮಾಜದ ಬದಲಾವಣೆ ಮಾಡುವಂತ ವ್ಯಕ್ತಿಗಳಿಗೆ ಸಪೋರ್ಟ್ ಮಾಡಿ. ಯಾಕೆಂತ ಇದ್ರೆ ಇದು ಆಲ್ಮೋಸ್ಟ್ ಆಲ್ ನಮ್ಮ ವಾಲ್ಮೀಕಿ ಸಮಾಜದ ರಾಜನಹಳ್ಳಿ ಮಠದ ಪೀಠಾಧಿಪತಿ ಮೇಲೂ ಸಹ 420 ಕೇಸ್ ಆಗಿದೆ. ಮುಂದಿನ ವಿಡಿಯೋದಲ್ಲಿ ಅದರ ಸಂಪೂರ್ಣ ಡೀಟೇಲ್ ಅನ್ನು ನಿಮಗೆ ತಿಳಿಸ್ತೀನಿ. ನಮಸ್ಕಾರ.